Welcome back to my channel Lucky Tiffins. ಇಂದಿನ ಅಡಿಗೆ ಮೃದುವಾದ ಇಡ್ಲಿ ಮಾಡುವ ವಿಧಾನವನ್ನು ಹೇಳ್ಕೊಡ್ತೀನಿ. ಮೊದಲಿಗೆ ಅರ್ಧ ಕೆಜಿ ಅಕ್ಕಿಯನ್ನು ನೆನೆ ಹಾಕ್ಕೊಳ್ಳಿ, ಮನೆ ಅಕ್ಕಿನೇ. ನೋಡಿ, ನೀರು ಹಾಕ್ಕೊಂಡು ನೆನೆ ಹಾಕ್ಕೊಳ್ಳಿ. ನಂತರ ಒಂದು ಬಟ್ಲು ಉದ್ದಿನಬೇಳೆ, ಒಂದು ಸ್ಪೂನು ಅಥವಾ 1.5 ಸ್ಪೂನು ಮೆಂತ್ಯ, ಕಡಲೆಬೇಳೆ 1-2 ಸ್ಪೂನು ಹಾಕ್ಕೊಂಡು ನುನಿ ಹಾಕೊಳ್ಳಿ. ಚೆನ್ನಾಗಿ ಒಂದು 5-6 ಗಂಟೆ ನೆಂದಿರಬೇಕು. ಇವಾಗ ಅಕ್ಕಿಯನ್ನು ಒಂದು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಳ್ಳಿ, ಸ್ವಲ್ಪ ತರ್ತರಿಯಾಗಿರಲಿ. ನೋಡಿ, ಸ್ವಲ್ಪ ನೀರು ಹಾಕ್ಕೊಳ್ಳಿ. ತುಂಬ ಸ್ಮೂತಾಗಿ ರುಬ್ಬೇಡಿ, ಸ್ವಲ್ಪ ತರ್ತರಿಯಾಗಿರಲಿ. ನಂತರ ಅದನ್ನು ಒಂದು ಬಟ್ಲಿಗೆ ಹಾಕ್ಕೊಳ್ಳಿ, ಸ್ವಲ್ಪ ದೊಡ್ಡ ಪಾತ್ರೆಗೆ ಹಾಕ್ಕೊಳ್ಳಿ. ನಂತರ ಉದ್ದಿನಬೇಳೆ ಎಲ್ಲ ನುಂತಿದ್ರೆ ಅದನ್ನು ಹಾಕ್ಕೊಳ್ಳಿ. ಬೆಳಿಗ್ಗೆ ಹಾಕ್ಕೊಂಡು ನುಣಿ ಹಾಕ್ಕೊಂಡು ಸಂಜೆ ರುಬ್ಕೊಳ್ಳಿ. 4-5 ಅವರ್ ಆದರೆ ಸಾಕು. ಒಂದು ದೊಡ್ಡ ಬಟ್ಲಲ್ಲಿ ಅನ್ನ ಹಾಕ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಸ್ವಲ್ಪ ದಪ್ಪನಾಗಿ ರುಬ್ಕೊಳ್ಳಿ. ಅದಕ್ಕೂ ತುಂಬ ನೀರು ಹಾಕಬೇಡಿ, ಗಟ್ಟಿ ಗಟ್ಟಿಯಾಗಿ ಸ್ವಲ್ಪ ರುಬ್ಕೊಂಡು ಅಕ್ಕಿ ಹಿಟ್ಟಿಗೆ ಹಾಕ್ಕೊಳ್ಳಿ. ರುಬ್ಬಿದ ಮಿಶ್ರಣದೊಳಗೆ ನೋಡಿ, ಗಟ್ಟಿ ಗಟ್ಟಿಯಾಗೈತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ನೀರು ಗೀರೇನು ಹಾಕಬೇಡಿ. ಉಪ್ಪು ಕೂಡ ಹಾಕಬೇಡಿ. ಚೆನ್ನಾಗೆಲ್ಲ ಒಂದು ಸಮ ಕಲಿಸ್ಕೊಂಡು ನೋಡಿ, ಈಗಾಗಿದೆ. ಒಂದು ಮುಚ್ಚಳ ಮುಚ್ಚಿ ನೈಟೆಲ್ಲ ಇಡಿ. ನೋಡಿ, ಇಷ್ಟೇ ಇಟ್ಟು ಬರಬೇಕು. ನೀರು ಗೀರೇನು ಹಾಕಬೇಡಿ.
ಮುಚ್ಚಿಟ್ಟರೆ ನೋಡಿ ಬೆಳಿಗ್ಗೆ ಅಳ್ಳಿದೆ, ಮೇಲ್ಗಡೆ ಉಬ್ಬಿರುತ್ತೆ ನೋಡಿ. ಇಡ್ಲಿ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿರಬೇಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೇಕಾದರೆ ತೆಂಗಿನ ತುರಿ ಅಥವಾ ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ ಏನು ಬೇಕಾದ್ರೂ ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ನಾನು ಹಾಗೆ ಮಾಡ್ತಾಯಿದ್ದೀನಿ. ಈಗ ತಟ್ಟೆ ಪ್ಲೇಟ್ಗೆ ನೀವು ತಟ್ಟೆ ಇಡ್ಲಿ ಕೂಡ ಮಾಡ್ಕೋಬೋದು. ನಾನಿಲ್ಲಿ 12 ಇಡ್ಲಿ ತಟ್ಟೆ ಇದೆ ನೋಡಿ ಹಾಕ್ಕೊಂಡಿದ್ದೀನಿ. ಈ ಕುಕ್ಕರಲ್ಲಿ ಇಡ್ತೀನಿ. ಮೇಲೆ ಮುಚ್ಚಳ ಮುಚ್ಚಿ ಒಂದು 10 ನಿಮಿಷ ಆದರೆ ಸಾಕು. ಇವಾಗ ಒಂದು ಕಡ್ಡೀಲಿ ಅಥವಾ ಫೋರ್ಕಲ್ಲಿ ತೆಗೆದು ನೋಡಿ, ಅಂಟ್ಕೊಳ್ದೇ ಇದ್ದರೆ ಇಡ್ಲಿ ಆಗಿದೆ. ಚೆನ್ನಾಗಿ ಉಬ್ಬಿ ಬಂದಿದೆ ನೋಡಿ. ಇವಾಗ ತೆಗೆದು ನೋಡಿ ಉಬ್ಬಿ ಬಂದಿವೆ ಇಡ್ಲಿ, ಗರಿ ಗರಿಯಾದ ಇಡ್ಲಿ ರೆಡಿ. ನೋಡಿ ಎಷ್ಟು ಸ್ಮೂತಾಗಿದ್ದಾವೆ ನೋಡಿ, ಹೂ ಥರ ಇರ್ತವೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.